Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಒಂದು ಗೃಹ ಪ್ರವೇಶಕ್ಕೆ ಹೋಗಿರ್ತಾರೆ. ಅಲ್ಲಿ ಎಲ್ಲರೂ ಸೇರಿ ಸೂರ್ಯನಿಗೆ ಅವಮಾನ ಮಾಡ್ತಾರೆ. ಈ ಕಡೆ ಮೀನಾ ಮನೆಗೆ ಬಂದಾಗ ಅವ್ರ ಮಾವ ಬಂದು, ಏನಮ್ಮ ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತಾ ಅಂತ ಕೇಳಿದಾಗ, ಅದು ಅಯ್ಯೋ ಅದನ್ನು ಯಾಕೆ ಕೇಳ್ತೀರ ಮಾವ, ಎಷ್ಟು ಚೆನ್ನಾಗಾಯಿತು ಅಂದರೆ ಈ ಊರಲ್ಲಿ ಜಾತ್ರೆ ಮಾಡ್ತಾರಲ್ಲ, ಜನ ಸೇರಿದ್ರಲ್ಲ, ಅಷ್ಟು ಜನ ಸೇರಿದ್ದು ತುಂಬ ಚೆನ್ನಾಗಾಯಿತು ಅಂತ ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಅವ್ರು ಹೇಳ್ತಾರೆ, ಅವ್ರ ಮಾವ, ಹೌದಮ್ಮ ಅವನು ಇವನ ಫ್ರೆಂಡು ಅಂತ ಹೇಳ್ತಾ ಇರ್ತಾರೆ. ಆದರೆ ಅವನಿಗೆ ಅವಮಾನ ಆದಂಥ ವಿಚಾರ ಹೇಳಬೇಕಾ ಬೇಡವಾ ಅಂತ ಹೇಳಿ ಅಂದ್ಕೊಂಡು ಇಂಡೈರೆಕ್ಟಾಗಿ ಮಾತಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಇನ್ನೊಂದು ಕಡೆ ಕಾಗೆ ಸುಬ್ಬ ಕಾಯ್ತಾ ಇರ್ತಾನೆ. ಏ ಎಲ್ಲ ಅವನು ಅವ್ನು ಕರ್ಕೊಂಬಂದಿಲ್ವಾ ನೀವು ಅಂತ ಹೇಳಬೇಕಾದ್ರೆ ಈ ಕಡೆ ಮೀನಾ ಕಾಗೆ ಸುಬ್ಬನ ಹತ್ರ ಬರ್ತಾಳೆ. ಕಾಗೆ ಸುಬ್ಬನಿಗೆ ಬಂದು, ಏಯ್ ನೋಡು, ಇದೇ ಲಾಸ್ಟು ನಿನಗೆ ವಾರ್ನಿಂಗ್ ಕೊಡ್ತಾಯಿದ್ದೀನಿ, ಇನ್ಮೇಲೆ ನೀನು ಮಂಜುನ ಯಾವುದೇ ಕೆಲಸಕ್ಕೂ ಸೇರಿಸ್ಕೊಬಾರ್ದು, ನಿನ್ನಿಂದ ಅವನು ಹಾಳಾಗಿದ್ದಾನೆ ಅಂತ ಹೇಳಿದಾಗ, ಏಯ್ ಏನೇ ನಾನೇನೋ ಇಷ್ಟು ದಿನ ಫ್ರೆಂಡ್ ಅಕ್ಕ ಅಂತ ಹೇಳಿ ಸುಮ್ಮನೆ ಇದ್ದೆ, ಆದರೆ ಈಗ ನನಗೆ ಎದುರು ವಾದಿಸ್ತೀಯ ಅಂದಾಗ, ಹೌದು ಕಣೋ, ನಿನ್ನಿಂದ ಅವನು ಸಿಗರೇಟೆಲ್ಲ ಸೇದೋದೆಲ್ಲ ಕಲ್ತಿದ್ದಾನೆ, ಕೆಟ್ಟ ಅಭ್ಯಾಸ ಎಲ್ಲ ಕಲಿತಾ ಇದ್ದಾನೆ, ಇನ್ಮೇಲೆ ಇನ್ಮೇಲಿಂದ ಅವನಿಂದ ನೀನು ದೂರನೇ ಇರಬೇಕು ಅಂತ ಹೇಳಿ ಹೇಳಿದಾಗ, ಏಯ್ ನೀನು ಯಾವಳ ಹೇಳೋಕ್ಕೆ ನನ್ನ ಬಗ್ಗೆ ಮಾತಾಡ್ತೀಯ ಅಂತ ಹೇಳಿ ಜೋರಾಗಿ ಗೋಡೆಗೆ ದೂಕ್ಬಿಡ್ತಾನೆ. ಆಗ ಮೀನನಿಗೆ ಹಿಂದೆ ತಲೆಯಲ್ಲಿ ಏಟಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಸೂರ್ಯ ಬಂದು ಕಾಗೆ ಸುಬ್ಬನಿಗೆ ಗ್ರಹಚಾರ ಬಿಡಿಸ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.